ಕಬ್ಬಿನ ಹೊಲದಲ್ಲಿ ಬೃಹತ್ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದೆ. ಎಸ್, ಸಿದ್ದಬಸಪ್ಪ ಹಳಿಯಾಳ ಎಂಬ ರೈತರ ಜಮೀನಿನಲ್ಲಿ ಈ ಬೃಹದಾ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದೆ. ಧಾರವಾಡ ತಾಲೂಕಿನ ನಿಗದಿ ಗ್ರಾಮದಲ್ಲಿ ಕಂಡ ಹೆಬ್ಬಾವು ಕಬ್ಬಿನ ಸೋಗೆ ಸುಲಿಯುವಾಗ ಈ 6 ಅಡಿ ಎತ್ತರದ ಹಾವು ಕಾಣಿಸಿಕೊಂಡಿದೆ. ತದನಂತರ ಉರಗ ರಕ್ಷಕ ಯಲ್ಲಪ್ಪ ಜೋಡಳ್ಳಿರಿಂದ ಹೆಬ್ಬಾವನ್ನ ರಕ್ಷಣೆ ಮಾಡಲಾಗಿದೆ. ಎಸ್, ಅದರ ದೃಶ್ಯಾವಳಿಗಳನ್ನ ಕೂಡ ನೀವು ನೋಡಬಹುದು. 6 ಅಡಿ ಎತ್ತರದ ಬೃಹತ್ ಗಾತ್ರದ ಹೆಬ್ಬಾವಿದು ಕಬ್ಬಿನ ಸೋಗೆ ಸುಲಿಯುವಾಗ ಕಂಡು ಬಂದಿದೆ. ಇನ್ನು ತಕ್ಷಣ ಉರಗ ರಕ್ಷಕರಿಗೆ ಕರೆಸಿ ಅವರು ಈ ಹೆಬ್ಬಾವನ್ನ ರಕ್ಷಣೆ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.